ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಾಮಾನ್ಯವಾಗಿ ನಾವು ಒಡೆದಾಳುವ ನೀತಿ ಅಥವಾ ಡಿವೈಡ್ ಆ್ಯಂಡ್ ರೂಲ್ ಇದು ಬ್ರಿಟಿಷರ ಬಳುವಳಿ ಅನ್ನುವಂಥ ಅಪಪ್ರಚಾರವನ್ನು ನಂಬಿ ಅದೇ ಸರಿ ಅಂತ ತಿಳ್ಕೊಂಡು ಕೂತಿದ್ದೀವಿ. ಆದರೆ ಭಾರತೀಯ ಪರಂಪರೆಯಲ್ಲಿ ಒಡೆದಾಳುವ ನೀತಿ ಅಂತರ್ಗತವಾಗಿ ಹರಿದು ಬಂದಂಥದ್ದು ಅನ್ನುವಂಥದ್ದು ನಮಗೆ ಭಾಳ ಜನಕ್ಕೆ ಗೊತ್ತಿಲ್ಲ. ರಾವಣನ ಮನೆಯಲ್ಲಿ ವಿಭೀಷಣನನ್ನು, ಹಿರಣ್ಯಕಶಿಪನ ಮನೆಯಲ್ಲಿ ಪ್ರಹ್ಲಾದನನ್ನು, ಚಾತುರ್ವರ್ಣಗಳ ಮೂಲಕ ಇಡೀ ಸಮಾಜವನ್ನು ನಾಲ್ಕು ಗುಂಪುಗಳಲ್ಲಿ ಐದು ಗುಂಪುಗಳಲ್ಲಿ ವಿಭಜಿಸಿದ್ದನ್ನು, ಕಲ್ಯಾಣದ ಕ್ರಾಂತಿಯನ್ನು ಹತ್ತಿಕ್ಕಲು ಬಿಜ್ಜಳನ ಮನೆಯಲ್ಲಿ ಸೋವಿದೇವನನ್ನು ಹುಟ್ಟು ಹಾಕಿ ಸಮಾಜನ ವಿಘಟಿಸಿದವರು ನಮ್ಮ ದೇಶದಲ್ಲೇ ಇದ್ದಾರೆ ಅನ್ನೋದನ್ನು ನಾವು ಮರೆತಿದ್ದೇವೆ. ಬಹುಶಃ ಬ್ರಿಟಿಷರು ಈ ಕೇವಲ ಬೆರಳೆಣಿಕೆಯ ಪುರೋಹಿತಶಾಹಿಗಳು ಭಾರತದಲ್ಲಿ ಬಹುಸಂಖ್ಯಾತರನ್ನು ಒಡೆದು ಆಳಿದ್ದನ್ನು ನೋಡಿಯೇ ಈ ವಿಭಜಕ ನೀತಿಯನ್ನು ಅಥವಾ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಯನ್ನು ಭಾರತದಿಂದ ಕಲಿತು ಬಳುವಳಿಯಾಗಿ ತಗೊಂಡು ಹೋದರು ಅಂತ ನಾವು ಬಹಳ ಧೈರ್ಯವಾಗಿ ಹೇಳಬಹುದು. ಅಂಥ ಒಂದು ಪರಂಪರೆಯ ಬಲಪಂಥೀಯ ಪುರೋಹಿತಶಾಹಿಗಳು ಭಾರತದಲ್ಲಿ ರಾಷ್ಟ್ರಪಿತ ಗಾಂಧಿಯವರನ್ನು ಟೀಕಿಸಲು ಶಾಸ್ತ್ರಿಯವರನ್ನು ಬಳಸುವಂಥದ್ದು, ನೆಹರೂರನ್ನು ಅಲಕ್ಷಿಸಲು ಪಟೇಲರನ್ನು ಎತ್ತಿ ಕಟ್ಟುವಂಥದ್ದು, ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಕ್ಕಂಥ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ರಾಜ್ಗುರು, ಚಂದ್ರಶೇಖರ್ ಆಜಾದ್, ಇನ್ನು ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರನ್ನು ಕೆಲವೊಂದು ಸಂದರ್ಭಗಳಲ್ಲಿ ಬಳಸ್ತಕ್ಕಂಥ ಕೆಲಸವನ್ನು ಬಲಪಂಥೀಯರು ಮಾಡ್ತಿರ್ತಾರೆ. ಯಾಕೆ ಹಾಗೆ ಅಂದರೆ, ಬಲಪಂಥೀಯರು ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಲಿಲ್ಲ. ಅವ್ಯಾಹತವಾಗಿ ಆರುನೂರರಿಂದ ಏಳ್ನೂರು ವರ್ಷಗಳವರೆಗೆ ಮೊಘಲರ ದಿವಾನಗಿರಿ ಜವಾನಗಿರಿಯನ್ನು ಮಾಡಿಕೊಂಡು ಬದುಕದಂಥ ಪುರೋಹಿತಶಾಹಿಗಳು ಕೊನೆಗೆ ಬ್ರಿಟಿಷರಿಗೆ ತಪ್ಪೊಪ್ಪಿಗೆ ಪತ್ರವನ್ನು ಬರೆದುಕೊಟ್ಟು ಬ್ರಿಟಿಷರ ಆಡಳಿತದಲ್ಲಿ ಕೂಡ ಕಾರ್ಕೂನ್ಗಿರಿ ಮಾಡಿದ್ದನ್ನು ನಾವು ಬಲ್ಲೆವು. ಇಂಥ ಒಂದು ಚಾಪೂಶಿಗಿರಿ ಹಿನ್ನೆಲೆಯ ಪುರೋಹಿತಶಾಹಿಗಳು ಭಗತ್ ಸಿಂಗರನ್ನು ಆಗಾಗ ಬಳಸ್ತಿರ್ತಾರೆ. ನಾನು ನನ್ನ ಈ ಹಿಂದಿನ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಚಂದ್ರಶೇಖರ್ ಆಜಾದ್ ಅವರನ್ನು ಇತ್ತೀಚೆಗೆ ಅವರ ಹಣೆಯ ಮೇಲೆ ತಿಲಕ ಬಿಟ್ಟು ಅವರ ಚಿತ್ರವನ್ನು ಬಳಸ್ತಾ ಇರುವಂಥದ್ದನ್ನು ನಾನು ತಮಗೆ ತಿಳಿಸಿದ್ದೆ.
ಆಜಾದ್ ಒಬ್ಬ ನಾಸ್ತಿಕವಾದಿಯಾಗಿದ್ದರು. ಹಾಗೆಯೇ ಭಗತ್ ಸಿಂಗ್ ಕೂಡ ಒಬ್ಬ ಕಮ್ಯುನಿಸ್ಟ್ ಹೋರಾಟಗಾರರು. ಬಲಪಂಥೀಯರು ಸಾಮಾನ್ಯವಾಗಿ ಕಮ್ಯುನಿಸ್ಟರನ್ನು ದ್ವೇಷಿಸ್ತಾರೆ. ಯಾಕಂದರೆ ಕಮ್ಯುನಿಸ್ಟರು ಜೀವಪರವಾಗಿರ್ತಾರೆ, ತುಳಿತಕ್ಕೊಳಗಾದವರ ಪರವಾಗಿ ಹೋರಾಡ್ತಾರೆ. ಬಲಪಂಥೀಯರು ಯಾವಾಗಲೂ ಶ್ರೀಮಂತರು, ಬಂಡವಾಳಶಾಹಿಗಳು ಮತ್ತು ಮೇಲ್ವರ್ಗದ ಪರವಾಗಿ. ಹಾಗಾಗಿ ಅವರಿಗೆ ಕಮ್ಯುನಿಸ್ಟರ ಮೇಲೆ ದ್ವೇಷ ಇರತಕ್ಕಂಥದ್ದು ಸಹಜ. ಇನ್ನೂ ಹೆಚ್ಚಿಗೆ ಹೇಳಬೇಕಂದ್ರೆ ಕಮ್ಯುನಿಸ್ಟರು ಜನರನ್ನು ಜಾಗ್ರತೆ ಮಾಡ್ತಾರೆ, ಇವರು ಜನರನ್ನು ಮೌಢ್ಯದಲ್ಲಿರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದೇ ಬಹಳ ದೊಡ್ಡ ಕಮ್ಯುನಿಸ್ಟರ ಮೇಲಿನ ದ್ವೇಷಕ್ಕೆ ಕಾರಣ. ಅಂಥ ಒಬ್ಬ ಕಮ್ಯುನಿಸ್ಟ್ ಸಿದ್ಧಾಂತವನ್ನು ಒಪ್ಪಿದಂಥ ಭಗತ್ ಸಿಂಗ್ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಬಹಳ ದೊಡ್ಡ ನಾಯಕ. ಆತನ ಬಗ್ಗೆ ಸಂಘ ಪರಿವಾರದ ಅಭಿಪ್ರಾಯ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೆಯ ಸರಸಂಘ ಚಾಲಕರು ಆಗಿದ್ದಂಥ ಮತ್ತು ಇಡೀ ಸಂಘಿಗಳು ಗುರೂಜಿ ಎಂದು ಏನು ಸಂಬೋಧಿಸ್ತಾರೋ ಅಂಥ ಗೋಳ್ವಾಲ್ಕರ್ ಅವರು ಬರೆದಂಥ ಬಂಚ್ ಆಫ್ ಥಾಟ್ಸ್, ಚಿಂತನ ಗಂಗಾ ಅಂತ ಕನ್ನಡದಲ್ಲಿ ಅದು ಬಂದಿದೆ. ಆ ಒಂದು ಗ್ರಂಥದಲ್ಲಿ ಭಗತ್ ಸಿಂಗ್ ಅವರನ್ನು ಕುರಿತು ಗೋಳ್ವಾಲ್ಕರ್ ಅವರು ಒಬ್ಬ ಸಂಘದ ಅಭಿಪ್ರಾಯವನ್ನೇ ಗೋಳ್ವಾಲ್ಕರ್ ಅವರ ಬರಹದಲ್ಲಿ ನಾವು ನೋಡಬೇಕಾಗ್ತದೆ. ಹೀಗೆ ಭಗತ್ ಸಿಂಗ್, ರಾಜ್ಗುರು, ಆಜಾದ್, ಬೋಸ್ ಇತ್ಯಾದಿಗಳ ಹೆಸರುಗಳನ್ನು ಆಗಾಗ ಬಳಸೋದು, ಪಂಡಿತ್ ನೆಹರೂರನ್ನು ಟೀಕಿಸಲು ಪಟೇಲರ ಬಗ್ಗೆ ಭಾಳ ದೊಡ್ಡ ಮಾತುಗಳನ್ನು ಆಡೋದು. ಆದರೆ ಯಾವತ್ತೂ ಈ ಬಲಪಂಥೀಯರು ಪಟೇಲರ ಪರವಾಗಿಯೂ ಇಲ್ಲ, ಬೋಸ್ ಪರವಾಗಿಲ್ಲ, ಚಂದ್ರಶೇಖರ್ ಆಜಾದ್ ಅವರ ಪರವಾಗಿಯೂ ಇರಲಿಲ್ಲ ಮತ್ತು ಭಗತ್ ಸಿಂಗರ ಪರವಾಗಿಯೂ ಇರಲಿಲ್ಲ. ಪರವಾಗಿ ಇರಲಿಲ್ಲ ಅನ್ನೋದು ಹೋಗಲಿ, ಅವರ ವಿರೋಧಿಗಳು ಕೂಡ ಆಗಿದ್ದರು. ಹೀಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೆಯ ಸರಸಂಘ ಚಾಲಕರಾಗಿದ್ದಂಥ ಗೋಳ್ವಾಲ್ಕರ್ ಅವರು ತಮ್ಮ ಬಂಚ್ ಆಫ್ ಥಾಟ್ಸ್ ಅನ್ನುವಂಥ ಒಂದು ಗ್ರಂಥದಲ್ಲಿ ಅದರ ಪುಟ ಸಂಖ್ಯೆ ಎರಡು ನೂರ ಎಂಬತ್ತೆರಡರಿಂದ ಎರಡು ನೂರ ಎಂಬತ್ತ್ಮೂರರಲ್ಲಿ ಹೀಗೆ ವ್ಯಕ್ತಪಡಿಸ್ತಾರೆ. ಭಗತ್ ಸಿಂಗ್ ಅಂಥವರನ್ನು ನಮ್ಮ ಸಮಾಜದಲ್ಲಿ ಆದರ್ಶವೆಂದು ಪರಿಗಣಿಸಲಾಗದು. ಮನುಷ್ಯ ಹುತಾತ್ಮನಾಗುವುದೇ ಒಬ್ಬ ತಲುಪಬಹುದಾದ ಔನ್ನತ್ಯ ಎಂದು ನಾವು ಭಾವಿಸುವುದಿಲ್ಲ. ಏಕೆಂದರೆ ಅಂತಿಮವಾಗಿ ಅವರು ತಮ್ಮ ಆದರ್ಶವನ್ನು ಸಾಧಿಸಲು ವಿಫಲರಾಗುತ್ತಾರೆ. ಅವರ ವೈಫಲ್ಯವು ಅವರಲ್ಲಿನ ಮಾರಣಾಂತಿಕ ಲೋಪ. ಜೀವನದಲ್ಲಿ ವಿಫಲರಾದವರಲ್ಲಿ ಏನೋ ಒಂದು ಐಬು ಇರಲೇಬೇಕೆನ್ನುವುದು ಸ್ಪಷ್ಟ.
ಹೀಗೆ ಸೋತವರು ಬೇರೆಯವರಿಗೆ ಹೇಗೆ ಬೆಳಕನ್ನು ತೋರಬಲ್ಲರು, ಯಶಸ್ಸಿನ ಕಡೆಗೆ ಹೇಗೆ ಮುನ್ನಡೆಸಬಲ್ಲರು? ಇದು ಬಂಚ್ ಆಫ್ ಥಾಟ್ಸ್ನ ಸಾಹಿತ್ಯ ಸಿಂಚನ ಪ್ರಕಾಶನದ ಬೆಂಗಳೂರು ಪ್ರಕಾಶನ. ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಕಟ ಆದಂಥ ಗ್ರಂಥ. ಪುಟ ಸಂಖ್ಯೆ ಎರಡು ನೂರ ಎಂಬತ್ತ್ಮೂರರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಕುರಿತು ತಮ್ಮ ಮನಸ್ಸಿನಲ್ಲಿರತಕ್ಕಂಥ ವಿಷವನ್ನು ಗೋಳ್ವಾಲ್ಕರ್ ಅವರು ಹೇಗೆ ಕಕ್ಕಿದ್ದಾರೆ ಅನ್ನೋದನ್ನು ನಾವು ವಿಮರ್ಶೆ ಮಾಡಬೇಕೀಗ. ಮೊದಲನೇ ಸಾಲಿನಲ್ಲಿ ಭಗತ್ ಸಿಂಗ್ ಅಂತವರು ಅವರನ್ನು ನಮ್ಮ ಸಮಾಜದಲ್ಲಿ ಆದರ್ಶವೆಂದು ಪರಿಗಣಿಸಲಾಗದು. ಇದು ಸಂಘದ ಸಾಮಾನ್ಯವಾದ ಒಂದು ಆದರ್ಶ. ಯಾರು ಉತ್ಕಟವಾದ ದೇಶಾಭಿಮಾನಿಗಳಾಗಿರ್ತಾರೋ ಅವರನ್ನು ಅವರು ಆದರ್ಶ ಅಂತ ಪರಿಗಣಿಸೋದಿಲ್ಲ. ಸರಿಯಾಗಿ ಬರೆದಿದ್ದಾರೆ. ಎರಡನೇದು, ಮನುಷ್ಯ ಹುತಾತ್ಮನಾಗುವುದೇ ಒಬ್ಬ ತಲುಪಬಹುದಾದ ಔನ್ನತ್ಯ ಎಂದು ನಾವು ಭಾವಿಸುವುದಿಲ್ಲ. ಯಾಕಂದರೆ ಸಂಘ ಪರಿವಾರದಲ್ಲಿ ಹುತಾತ್ಮ ಶಬ್ದಕ್ಕೆ ಬೆಲೆ ಇಲ್ಲ. ಅಲ್ಲೇನಿದ್ರೂ ಅದು ಅನುಭೋಗಿಸುವ ವರ್ಗ, ಉತ್ಪಾದಿಸುವವರು ಬೇರೆಯವರು ಇರ್ತಾರೆ. ಅದನ್ನು ಯಾವ ರೀತಿಯಾದರೂ ಅನುಭೋಗಿಸಬೇಕು, ಯಾವತ್ತೂ ಯಾವುದಕ್ಕಾಗಿಯೂ ಹೋರಾಡಬಾರದು. ಹಾಗಾಗಿ ಅವರ ಉನ್ನತಿ ಅಂದರೆ ಅನುಭೋಗ ಅಷ್ಟೇ. ಹಾಗಾಗಿ ಹುತಾತ್ಮರಾಗುವುದನ್ನು ಅವರು ಔನ್ನತ್ಯ ಅಂತ ಭಾವಿಸೋದಿಲ್ಲ, ಸಹಜನೇ ಕೂಡ. ಇನ್ನು ಅಂತಿಮವಾಗಿ ಅವರು ತಮ್ಮ ಆದರ್ಶ ಸಾಧಿಸಲು ವಿಫಲರಾಗುತ್ತಾರೆ. ಯಾರು ಹುತಾತ್ಮರಿರ್ತಾರೋ ಅವರು ತಮ್ಮ ಆದರ್ಶವನ್ನು ಸಾಧಿಸ್ಲಿಕ್ಕೆ ಅವರು ವಿಫಲರಾಗ್ತಾರೆ. ಅವರ ವೈಫಲ್ಯವು ಅವರಲ್ಲಿನ ಮಾರಣಾಂತಿಕ ಲೋಪ ಅಂತ ಹೇಳ್ತಾರೋ. ನಿಜಾನೇ. ಏಕೆಂದರೆ ಈ ಹುತಾತ್ಮ ಆಗುವುದನ್ನೇ ವಿರೋಧಿಸುವ, ದೇಶಪ್ರೇಮವನ್ನೇ ವಿರೋಧಿಸುವ ಈ ಬಲಪಂಥೀಯ ಜನರು ಸಾಮಾನ್ಯವಾಗಿ ಸಾವನ್ನು ಬಯಸೋದಿಲ್ಲ ದೇಶಕ್ಕಾಗಿ. ಅವರು ಏನಿದ್ರೂ ಕೂಡ ಯಾರ ಜೊತೆ ಆದರೂ ಒಳ ಒಪ್ಪಂದವನ್ನು ಮಾಡಿಕೊಂಡು ಸುಂದರವಾದ ಬದುಕನ್ನು ಬದುಕಲಿಕ್ಕೆ ಪ್ರಯತ್ನ ಮಾಡ್ತಾರೆ ಹೊರತು ಅವರಿಗೆ ದೇಶಾಭಿಮಾನ, ಧರ್ಮಾಭಿಮಾನ ಅನ್ನೋದು ಒಂದು ವ್ಯವಹಾರ ಅಷ್ಟೆ. ಹಾಗಾಗಿ ಅವರಿಗೆ ಭಗತ್ ಸಿಂಗ್ ಅವರ ಆದರ್ಶಗಳು ಮತ್ತು ಅವರು ತಮ್ಮ ಆದರ್ಶವನ್ನು ಸಾಧಿಸುವಲ್ಲಿ ಹುತಾತ್ಮರಾಗಿ ವಿಫಲರಾಗ್ತಾರೆ ಅನ್ನೋದನ್ನೇ ಅವರು ಅದನ್ನು ಒಂದು ಲೋಪ ಅಂತ ಪರಿಗಣಿಸೋದು ಸಹಜವಾದದ್ದು. ಬದುಕನ್ನು ಪ್ರೀತಿಸುವವರು ದೇಶವನ್ನು ಪ್ರೀತಿಸೋದಿಲ್ಲ. ಹಾಗೆ ಇಲ್ಲಿ ಭಗತ್ ಸಿಂಗ್ ಅವರು ಬದುಕನ್ನು ಪ್ರೀತಿಸದೆ ಈ ದೇಶವನ್ನು ಪ್ರೀತಿಸಿದವರು.
ಮುಂದೆ ಅವರು ಹೇಳ್ತಾರೆ, ಜೀವನದಲ್ಲಿ ವಿಫಲರಾದವರಲ್ಲಿ ಏನೋ ಒಂದು ಐಬು ಇರಲೇಬೇಕು ಅನ್ನೋದು ಸ್ಪಷ್ಟ ಅಂತ. ಸಾವರ್ಕರ್ ಅವರು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಪ್ರಯತ್ನ ಮಾಡಿ ವಿಫಲರಾದರಲ್ಲ, ಅವರಲ್ಲಿ ಇರತಕ್ಕಂಥ ಐಬು ಅಂದರೆ ಏನು ಅಂದರೆ, ದೇಶಕ್ಕಾಗಿ ಬ್ರಿಟಿಷರು ವಿಧಿಸಿದ ಶಿಕ್ಷೆಯನ್ನು ಅನುಭವಿಸಕ್ಕಾಗದೇ ಇರುವಂಥ ಐಬು. ಹಾಗಾಗಿ ಅವರು ತಮ್ಮ ಗುರಿಯಲ್ಲಿ ವಿಫಲರಾಗಿ ಬ್ರಿಟಿಷರಿಗೆ ಗುಲಾಮರಾಗಿ, ಬ್ರಿಟಿಷರ ಸಹಚರರಾಗಿ ಸ್ವಾತಂತ್ರ್ಯ ಹೋರಾಟವನ್ನು ವಿರೋಧಿಸ್ತಾರೆ. ಗೋಳ್ವಾಲ್ಕರ್ ಅವರು ಬಹಳ ಸ್ಪಷ್ಟವಾಗಿ ಇದನ್ನು ಸಾವರ್ಕರ್ ಅವರು ಕುರಿತು ಹೇಳಿದ್ದಾರೆ ಅನ್ನುವ ಮಟ್ಟಿಗೆ ಹೋಲಿಕೆ ಆಗುವಂಥ ಹೇಳಿಕೆ ಇದು. ಹೀಗೆ ಸೋತವರು ಬೇರೆಯವರಿಗೆ ಹೇಗೆ ಬೆಳಕನ್ನು ತೋರಬಲ್ಲರು? ಬಹುಶಃ ಇದು ಕೂಡ ಸಾವರ್ಕರ್ ಅವರಿಗೆ ಅನ್ವಯ ಆಗುವ ಹಾಗೆ ಗೋಳ್ವಾಲ್ಕರ್ ಅವರು ಹೇಳ್ತಾರೆ. ಬ್ರಿಟಿಷರ ವಿರುದ್ಧ ಹೋರಾಡಿ ಸೋತಂಥ ಸಾವರ್ಕರ್ ಅವರು ಬೇರೆಯವರಿಗೆ ಹೇಗೆ ಬೆಳಕನ್ನು ತೋರಬಲ್ಲರು? ಯಶಸ್ಸಿನ ಕಡೆಗೆ ಹೇಗೆ ಮುನ್ನಡೆಸಬಲ್ಲರು? ಬಹಳ ಅಕ್ಷರಶಃ ಇದು ಸಾವರ್ಕರ್ ಅವರಿಗೆ ಅನ್ವಯವಾಗುವಂಥದ್ದು. ಆದರೆ ಗೋಳ್ವಾಲ್ಕರ್ ಅವರು ಬರೆದಿದ್ದು ಇದು ಭಗತ್ ಸಿಂಗರ ಕುರಿತು. ಭಗತ್ ಸಿಂಗ್ ಅವರು ಈ ದೇಶವನ್ನು ಉತ್ಕಟವಾಗಿ ಪ್ರೀತಿಸಿದ ದೇಶಾಭಿಮಾನಿ, ದೇಶಕ್ಕಾಗಿ ಪ್ರಾಣವನ್ನೇ ತೆತ್ತವರು. ದೇಶಕ್ಕಾಗಿ ಪ್ರಾಣ ತೆತ್ತವರ ಬಗ್ಗೆಯೇ ಇವರಿಗೆ ಇಷ್ಟೊಂದು ವಿಷ ಇರಬೇಕಾದ್ರೆ ಇವರು ಇನ್ನುಳಿದ ಯಾವುದೋ ಅನ್ಯಧರ್ಮೀಯರ ಬಗ್ಗೆ ವಿಷ ಕಕ್ಕುವುದು ಬಹಳ ಸಹಜವಾದ ನಡೆ. ಈ ಒಟ್ಟಾರೆ ಗೋಳ್ವಾಲ್ಕರ್ ಅವರ ಭಗತ್ ಸಿಂಗ್ ಕುರಿತ ಅಭಿಪ್ರಾಯ ಏನಿದೆಯಲ್ಲ, ಇದು ಸಂಘದ ಸ್ಥಾಪಿತ ಆದರ್ಶ, ಯಶಸ್ಸು, ವೀರತ್ವ ಮತ್ತು ಸೋಲುಗಳ ಕುರಿತ ವ್ಯಾಖ್ಯಾನ. ಅರ್ಥ ಇಷ್ಟೇ, ಯಾವಾಗ ಸೋಲು ಖಚಿತವಾಗ್ತದೋ ಯಾರೊಂದಿಗೆ ಬೇಕಾದರೂ ಸೇರಿ ಕಾರ್ಯವನ್ನು ಸಾಧಿಸಬೇಕು, ಇದೇ ಸಂಘದ ಆದರ್ಶ ಅಂತ ನಾವೆಲ್ಲರೂ ತಿಳ್ಕೋಬೇಕಾಗ್ತದೆ. ಹಾಗಾಗಿ ಗೋಳ್ವಾಲ್ಕರ್ ಅವರು ಮತ್ತು ಒಬ್ಬ ಇಡೀ ಆ ಸಂಘದ ಪ್ರತಿನಿಧಿಯಾಗಿ ಸಂಘ ಪರಿವಾರದ ಅಭಿಪ್ರಾಯ ಭಗತ್ ಸಿಂಗ್ ಅವರ ಬಗ್ಗೆ ಏನಿತ್ತು ಅನ್ನೋದು ಈ ಗ್ರಂಥದಲ್ಲಿ ಮೂಡಿಬಂದ ಈ ನಾಲ್ಕೈದು ಸಾಲುಗಳು ಭಾಳ ಸ್ಪಷ್ಟವಾಗಿ ನಮಗೆ ಒಂದು ಸಂದೇಶವನ್ನು ಕೊಡ್ತವೆ. ಆ ಸಂದೇಶದ ಅನ್ವಯ ತಾವೆಲ್ಲರೂ ನಿಜವಾಗಿಯೂ ಯಾರು ದೇಶಭಕ್ತರು, ಯಾರು ದೇಶದ್ರೋಹಿಗಳು ಅನ್ನೋದನ್ನು ನಿರ್ಧಾರ ಮಾಡಬೇಕಾಗ್ತದೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.